ನಮಸ್ತೆ, ನನ್ನ ಹೆಸರು ದಿಲೀಪ್ ನಾಯಕ್. ಮೂಲತಃ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಪಾಲಮೆ ನನ್ನೂರು. ಪ್ರಸ್ತುತ ಬಳ್ಳಾರಿಯಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ನಾನು ಕಳೆದ 1.5 ವರ್ಷದಿಂದ Kathegaararu ಸಂಸ್ಥೆಯಲ್ಲಿ ಯಕ್ಷಗಾನ ಭಾಗವತಿಕೆಯನ್ನು ಕಲಿತಾ ಇದ್ದೇನೆ. ಯಕ್ಷಗಾನದ ಬಗ್ಗೆ ಹೇಳಬೇಕಂದ್ರೆ, ನನಗೆ ಬಾಲ್ಯದಿಂದಲೂ ಯಕ್ಷಗಾನ ಅಂದರೆ ತುಂಬ ಇಷ್ಟ. ನಮ್ಮ ತಂದೆ ತಾಯಿ ಯಕ್ಷಗಾನಕ್ಕೆಲ್ಲ ಸಣ್ಣದಿರಬೇಕಾದ್ರೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆ ಆಸಕ್ತಿ ಬೆಳೆಯಿತು. ಆದರೆ ವಿದ್ಯಾಭ್ಯಾಸ ಮತ್ತು ಕೆಲಸದ ಕಾರಣದಿಂದಾಗಿ ಯಕ್ಷಗಾನವನ್ನು ಕಲಿಯುವ ಅವಕಾಶ ಸಿಕ್ಕಿರಲಿಲ್ಲ. ಯೂಟ್ಯೂಬಲ್ಲೆಲ್ಲ ಯಕ್ಷಗಾನದ ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಹೀಗಿರಬೇಕಾದ್ರೆ ಒಂದು ಸಲ Kathegaararu ಸಂಸ್ಥೆಯ ಜಾಹೀರಾತನ್ನು ನಾನು ನೋಡಿದೆ. ಅವರು ಆನ್ಲೈನ್ನಲ್ಲಿ ಡೆಮೋ ಕ್ಲಾಸನ್ನು ಇಟ್ಟಿದ್ದರು. ಅಲ್ಲಿ ಪ್ರಸಾದ್ ಚೇರ್ಕಾಡಿ ಸರ್ ತುಂಬ ಚೆನ್ನಾಗಿ ಯಕ್ಷಗಾನದ ಬಗ್ಗೆ ಎಲ್ಲ ಹೇಳಿಕೊಡ್ತಾ ಇದ್ರು. ನನಗೂ ಅನ್ನಿಸ್ತು, ನಾನು ಯಕ್ಷಗಾನ ಕಲಿಬೋದು ಅಂತ ಹೇಳಿ. ಹಾಗೆ Kathegaararu ಸಂಸ್ಥೆಗೆ ನಾನು ಯಕ್ಷಗಾನ ಭಾಗವತಿಗೆ ಕ್ಲಾಸಿಗೆ ಜಾಯ್ನ್ ಆದೆ. ಪ್ರಸಾದ್ ಚೇರ್ಕಾಡಿ ಸರ್ ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಸ್ವರಾಭ್ಯಾಸ ಆಗಿರ್ಬೋದು, ಪದ್ಯಕ್ಕೆ ಪ್ರಸ್ತಾರ ಹಾಕುವುದಾಗಿರ್ಬೋದು, ಗಣವಿಂಗಡಣೆ ಮಾಡೋದು, ಹಾಡೋದು ಎಲ್ಲವನ್ನು ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಡ್ಯೂಟಿ ಟೈಮಲ್ಲಿ ಕ್ಲಾಸಿಗೆ ಜಾಯ್ನ್ ಆಗೋಕ್ಕೆ ಆಗಿಲ್ಲ ಅಂದರೂ ಕೂಡ ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ. ರೆಕಾರ್ಡೆಡ್ ವಿಡಿಯೋಸನ್ನು ನೋಡಿಕೊಂಡು ಹಾಡೋದನ್ನು ಕಲಿತು ಅವರಿಗೆ ರಿವಿಷನ್ ಮಾಡಿ ನಾವು ರಿವ್ಯೂಗೆ ಕಳಿಸಿದರೆ ಅವರು ಅದನ್ನು ತಿದ್ದುಪಡಿ ಮಾಡಿಕೊಂಡು ಸರಿ ತಪ್ಪುಗಳನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೆ ಯಕ್ಷಗಾನವನ್ನು ಕಲಿಯುವ ಆಸಕ್ತಿ ಇದ್ದವರಿಗೆ Kathegaararu ಸಂಸ್ಥೆ ಒಂದು ಒಳ್ಳೆಯ ವೇದಿಕೆಯನ್ನು ಕಲ್ಪಿಸ್ತಾ ಇದೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ. ಧನ್ಯವಾದಗಳು.